ಅಮ್ಮೋರೊಬ್ರೇ ಕೂತಿದ್ದಾರೆ, ಏನು ಯೋಚನೆ ಮಾಡ್ತಾ ಇದ್ದಾರೆ? ಇರು, ಏನು ಅಂತ ಕೇಳೋಣ. ಅಮ್ಮೋರೆ, ಅಮ್ಮೋರೆ, ಏನಮ್ಮೋರೆ, ಯಾಕೋ ಬೇಜಾರಲ್ಲಿದ್ದೀರಾ? ಒಬ್ರೇ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಸೊಸೆ ಕಮಲ ಇಲ್ವಾ ಮನೇಲಿ? ಏನು ಇಲ್ಲ ಕಣೆ ಶಿಲ್ಪ, ಅವ್ರು ಎಲ್ಗೋ ಹೋಗವ್ರೆ, ಅದಕ್ಕೆ ಸುಮ್ಮನೆ ಕುಂತಿದ್ದೆ. ನನ್ನ ಮಗ ಎಲ್ಲೋ ಹೊಲ್ತಕೋ ಎಲ್ಲೋ ಕರ್ಕೊಂಡು ಹೋದ, ಹೊಲ ನೋಡ್ಬೇಕು ಅಂತಿದ್ಲು, ಅದಕ್ಕೆ ಬಾ ಹೋಗೋಣ ಅಂತ ಕರ್ಕೊಂಡು ಹೋದ್ನಮ್ಮ. ಹೌದಾ? ಅಯ್ಯೋ, ಮತ್ತೆ ಅಮ್ಮೋರೆ, ನಿಮ್ಮ ಅಕ್ಕ ಈಗ ಹೆಂಗೆ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ. ನಿಮ್ಮ ಮಗ ಮದ್ವೆ ಆದಾಗಿಂದನ ಜಾಸ್ತಿ ಹೆಂಡತಿ ಮಾತೇ ಕೇಳ್ತಾನೆ ಅಲ್ವಾ? ಹಾ, ಅಯ್ಯೋ, ತಪ್ಪು ಯಾಕೆ ತಿಳ್ಕೊಂಬನೆ, ಅದು ನಿಜಾನೇ ತಗ ನೀನು ಹೇಳೋದನು. ನನ್ನ ಮಗ ಹೆಂಡತಿ ಮಾತೇ ಕೇಳೋದು. ಏನೋ ಅವಳೊಂದಿಟ್ಟು ಟೀಚರ್ ಆಗಿದ್ಲು, ಒಂದಿಟ್ಟು ಓದಿದಾಳೆ ಅಂತಾನ. ನಮ್ಮ ಸರೋಜನ್ ಗಂಡ ಬಿಟ್ಟು ಹೋಗಿದ, ತಿರ್ಗಾ ಬಂದ, ತಿರ್ಗಾ ಬಂದಿದ್ಕೆ ಈಗ ತಿರ್ಗಾ ನನ್ನೇ ಬೈತಾರೆ. ನನ್ನ ಮಗ ಅಂತನು, ನೋಡಮ್ಮ ನನ್ನ ಹೆಂಡತಿ ಎಷ್ಟು ಬುದ್ಧಿವಂತೆ, ನೀನ್ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ, ಹಿಂದೆ ತಿಳಿಯಲ್ಲ ಮುಂದೆ ತಿಳಿಯಲ್ಲ, ಹಂಗೆ ಹಿಂಗೆ ಅಂತಾನ, ನನ್ನೇ ಬೈತಾನೆ. ಹಾ ಅಮ್ಮೋರೆ, ಇದೆಲ್ಲನ ಅವರು ಚಿಕ್ಕ ಯಜಮಾನ್ರು ಬೈತಿಲ್ಲ, ಅವಳು ನಿಮ್ಮ ಸೊಸೆ ಏನೇನೋ ಹೇಳ್ಕೊಟ್ಟು ಆ ಥರ ಮಾತಾಡಂಗ್ ಮಾಡವಳೆ. ನೀವು ಒಂದ್ ಸ್ವಲ್ಪ ನಿಮ್ಮ ಸೊಸೆನ ಅದ್ಬಸ್ತ ಇಟ್ಕೊಳ್ರಿ, ಮಗನ ಜೊತೆ ಎಲ್ಲ ಕಡೆಗೂ ಸೊಸೆ ಜೊತೆಗೆ ಮಗುನ ಕಳಿಸ್ಬೇಡ್ರಿ. ನಿಮ್ಮ ಮಗುನ ಹಾಳು ಮಾಡ್ಕೊಂಡ್ಬಿಡ್ತಾಳೆ ಅವಳು. ಅದಕ್ಕೆ ಸ್ವಲ್ಪ ಎಲ್ಲಿಗೋದ್ರೂ ಬ್ಯಾರೆ ಬೇರೆ ಕಳಿಸ್ರಿ, ಸೊಸೆನ್ ಬೇರೆ ಮಗನ್ ಬೇರೆ, ಎಲ್ಲಕ್ಕೂ ನಾಯಿಂದೆ ನಾಯಿ ಬಾಲ ಹೋದಂಗೆ ನಿಮ್ಮ ಮಗುನ ಅವಳಿಂದೆ ಕಳ್ಸಕ್ ಹೋಗ್ಬೇಡ್ರಿ, ಕಮಲನಿಂದೆ. ಅವಾಗ್ಲೇ ಮತ್ತೀಗ ಅವಾಗ ಸದ್ರ ಮಾಡ್ಕೊಂಡು ಹೇಳ್ದಂಗೆ ಕೇಳಂಗ್ ಮಾಡ್ಕೊಂಡ್ಬಿಡ್ತಾಳೆ ಅವಳು. ಹೌದೇನೆ? ಅದು ಸರಿನೇ ಮತ್ತೀಗ, ಯಾವಾಗ್ಲೂ ಜೊತೆಗಿದ್ರೆ ಸದ್ರ. ನನ್ನ ಮಗುಗ್ ಹೇಳ್ತೀನಿ ಹೋಗ್ಬೇಡ ಕಣೋ ಅಂತಾನ ಅವನು, ಅಯ್ಯಯ್ಯಯ್ಯೋ ಹೊರ್ಟ್ ಬಿಡ್ತಾನೆ ಅವಳ ಹಿಂದೆ. ಎಲ್ಲಿಗೋದ್ರು ನಾನು ಹೋಗ್ತೀನಿ ಕಣಮ್ಮ, ನಾನು ಹೋಗ್ತೀನಿ ಕಣಮ್ಮ ಅಂತಾನ. ಹೆಂಡ್ತಿನ ಒಂದ್ ಕ್ಷಣ ಹೊತ್ತು ಬಿಟ್ಟಿರಲ್ಲ, ಹಿಂದ್ ಹೋಗ್ತಾನೆ ಎಲ್ಗೋದ್ರು. ಇವಲಕ್ಕೂ ಕರ್ಕೊಂಡು ಹೋಗ್ತಾನೋ ಏನೋ. <laughs> ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗ್ಬೋದು ಅಮ್ಮೋರಿ, ಹೇಳಕ್ಕಾಗಲ್ಲ, ಅಷ್ಟು ಮೋಡಿ ಮಾಡ್ಬಿಟ್ಟವಳೆ ನಿಮ್ ಸೊಸೆ ನಿಮ್ಮ ಮಗುಗೆ. ಏ ಸುಮ್ಮನಿರಿ, ನನ್ನ ಮಗ ಏನು ಅಷ್ಟೊಂದು ಇದಲ್ಲ, ಎಲ್ಲ ತಕೊಂಡು ಅವಳಿಂದೆ ಹೋಗಕ್ಕೆ. ನೀನೊಬ್ಳು. ಅಯ್ಯೋ, ನೀವೇ ಹಂಗಂದ್ರಲ್ಲ, ಅದಕ್ಕೆ ನಾನು ತಮಾಷೆಗೆ ಹಂಗಂದೆ ಅಮ್ಮೋರೆ. ಸರಿ ಆಯ್ತು ಬಿಡಿ. ಅಮ್ಮ, ಅಮ್ಮ, ಓ, ಸರೋಜಕ್ಕ, ಏನ್ ಸಮಾಚಾರ? ಏನಾದ್ರೂ ಬೇಕಾಗಿತ್ತಾ? ಏನು ಬೇಕಾಗಿಲ್ಲ, ನಾನು ಅಮ್ಮ ಇನ್ನೇನೋ ಕೇಳಕ್ ಬಂದೆ. ಏನಮ್ಮ, ಕಮಲ ಮತ್ತೆ ಎಲ್ಲಿ ಕುಮಾರ್ ಎಲ್ಗೋದ್ರು? ಅವರು ಹೊಲ್ದಕ್ಕೆ ಹೋಗೋರಂತೆ ಗಂಡ ಹೆಂಡತಿ ಇಬ್ರು. ನೋಡಿ, ನಿಮ್ ತಮ್ಮವರು ಯಾವಾಗ್ಲೂ ಹೆಂಡತಿ ಜೊತೆಗೆ ಓಡಾಡ್ತಾರೆ. ಶಿಲ್ಪ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕಂತೀಯಾ? ನಾನು ನಿನ್ ಮಾತಾಡ್ತಾ ಇದ್ದೀನ, ಹೇಳ್ತಾ ಇದ್ದೀನಿ ನಮ್ಮ ಅಮ್ಮ ಹತ್ರ ಏನೋ ಕೇಳಬೇಕಾಗಿತ್ತು ಅದಕ್ಕೆ ಬಂದಿದ್ದೀನಿ ಅಂತಾನ. ಮಧ್ಯದಾಗ ನೀನ್ ಯಾಕೆ ಬಾಯಿ ಆಗ್ತಾ ಇದೀಯಾ? ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು ನೀನು. ಅಯ್ಯೋ ಸರೋಜಕ್ಕ, ನನಗೆ ಗೊತ್ತಿತ್ತಲ್ಲ ಅದಕ್ಕೆ ಹೇಳ್ದೆ ಅಷ್ಟೇನೆ. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂತೀರಾ? ಆಯ್ತು ಬಿಡಿ, ನಾನು ಮಾತಾಡಲ್ಲ. ಮತ್ತೆ ತಿರ್ಗಾ ಅದನ್ನೇ ಮಾತಾಡ್ತಾ ಇದೆಯಲ್ಲ ಶಿಲ್ಪ, ಹಾ? ಸುಮ್ಮನೆ ನಿಂತ್ಕೊಳಕ್ಕಾಗಲ್ವಾ ನಿನ್ಗೆ? ಇಷ್ಟೊತ್ತು ಏನ್ ಹೇಳ್ತಿದ್ದೆ? ಅಯ್ಯೋ ಯಾಕಮ್ಮ ಸರೋಜ, ಯಾಕೆ ಅವಳು ಹಂಗೆ ಬೈತಾ ಇದ್ಯಾ? ಏನ್ ಮಾಡಿದ್ಲು ಬಿಡು, ಅವಳಿಗೆ ಗೊತ್ತಿರೋದು ಅವಳು ಹೇಳಿದ್ಲು. ಸುಮ್ಮನಿರು, ನೀನು ಅವಳ ಮೇಲೆ ರೇಗಾಡಕ್ ಹೋಗ್ಬೇಡ. ಯಾವಾಗ್ಲೂ ನಿನ್ಗೆ ಅವಳ ಮೇಲೆ ಬೈಯೋದೇ ಆಯ್ತು. ತಪ್ಪೆಲ್ಲ ಮಾಡೋದು ಆ ಕಮಲಿ. ನೀನು ಇವಳ ಮೇಲೆ ರೇಗಾಡ್ತಿ, ಇವಳ ಮೇಲೆ ರೇಗಾಡಿದ್ರೆ ಏನ್ ಬಂತು ಹೇಳು? ನಿನ್ ಗಂಡನ್ನ ಅಲ್ಲಿಗೆಲ್ಗೋ ಹೋಗಿ ಕರ್ಕೊಂಬಂದಳು ಅವಳು, ಒಂದ್ ಮಾಡ್ದಳು ಅವಳು, ತಿರ್ಗಾ ಗಂಡ ಹೋಗಿ ನೀನ್ ತಿರ್ಗಾ ದುಃಖ ಪಡಂಗ್ ಮಾಡ್ದಳು ಆ ಕಮಲಿನಿ. ಹಾ, ಅವಳನ್ನ ಹೋಗಿ ಉಗಿಯೋದ್ ಬಿಟ್ಟು ನೀನ್ ಒಳ್ಳೆ ಈ ಶಿಲ್ಪನ್ನ ಬೈತಾ ಇದೆಯಲ್ಲ, ಮನೆ ಕೆಲಸದಾಳ ಅವಳು ಬಿಡು, ಅವಳ ಮೇಲೆ ಯಾಕೆ ರೇಗಾಡ್ತಾ ಇದೀಯ? ಹಾ, ಅಯ್ಯೋ ಸುಮ್ನಿರ್ತೀಯನಮ್ಮ ನೀನು, ಇವಳಿಗೆ ಜಾಸ್ತಿ ಸದ್ರ ಕೊಡ್ಬೇಡ. ಹಾ, ನಾನು ನೋಡ್ತಲೇ ಇದ್ದೀನಿ, ಕಮಲನ್ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ತಾಳೆ. ನೀನು ಅಷ್ಟೇನೆ, ಇವಳು ಹೇಳಿದ ಮಾತು ಕೇಳ್ಕೊಂಡು ಅದೇ ನಿಜ ಅನ್ಕೊಂಡು ಕಮಲನ್ ಮೇಲೆ ಯಾವಾಗ್ಲೂ ರೇಗಾಡ್ತಿರ್ತೀಯ. ಹಾ, ನನ್ ಗಂಡ ವಾಪಸ್ ಬಂದಿರ್ತಾನೆ ಬಿಡು, ಈಗ ಯಾಕೆ ಅದ್ರ ಚಿಂತೆ? ನೀನಂತೂ ಸೊಸೆ ಮೇಲೆ ಒಂದಿಷ್ಟು ಪ್ರೀತಿನೇ ಇಲ್ಲ. ಸುಮ್ನಿರಮ್ಮ, ನಿನ್ ಗಂಡ ಯಾವಾಗ ಹೆಂಗೆ ಅಂತ ಹೇಳಕ್ಕಾಗಲ್ಲ. ಸುಮ್ಮನೆ ಅವನ ಜೊತೆಗೆ ಜೀವನ ಮಾಡೋದ್ಕಿನ್ನ ಹಂಗೆ ಇರೋದು ಒಳ್ಳೇದು. ಹಾ, ನಿನಗೆ ತಡ್ಕಮಕ್ಕಾಗಲ್ಲ ಸ್ವಲ್ಪ ದಿನ ಜೊತೆಗಿದ್ದು ಬಿಟ್ಟೋದ್ರೆ. ಅದಕ್ಕೆ ನಾನು ಹೇಳೋದಷ್ಟೇನೆ, ಅವನು ನಿಯತ್ತಿಲ್ದಿರನು. ಹಾ, ನೋಡ್ಕೊಂತ ಇದಾರಲ್ಲ, ನಾನು ನನ್ನ ಹೆಂಡತಿನೂ ಇಲ್ಲಿ ಇಕ್ಕೊಂಡು ಮನೆ ಕೊಟ್ಟು ಅಂತ ಒಂದೀಟು ಅವನಿಗೆ ಕೃತಜ್ಞತೆನೇ ಇಲ್ಲ ಅಂತ ನಿನ್ ಗಂಡ. ಅವನ ಜೊತೆಗೆ ಬಾಳೆ ಮಾಡಿರೆಷ್ಟು ಬಿಟ್ರೆಷ್ಟು ಹೇಳು. ಇನ್ ಯಾವಾಗ ನಿನ್ ಕೈ ಕೊಟ್ಟು ಹೋಗ್ತಾನೋ ಅದೇ ನನಗೆ ಭಯ. ಹಾ, ನೀನ್ ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಹಾಗೇನೆ ನಾನ್ ಸುಮ್ಮನಿರೋದು. ನೀನು ಖುಷಿಯಾಗಿರ್ತೀಯಲ್ಲ ಅವನ ಜೊತೆಗಿದ್ರೆ ಅಂತಾನ. ಹಾ, ಇಲ್ದಿದ್ರೆ ಏನು ಇಲ್ಲ, ಅವನೇನ್ ನಾನು ಇಲ್ಲಿ ಇಕ್ಕೆಂತಿರ್ಲಿಲ್ಲ. ಅಮ್ಮ, ಈಗ ಬಂದಿದಾರಲ್ಲ ಬಿಡು, ಈಗೇನು ಮತ್ತೆ ಏನು ಹೋಗಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ ಸರಿಯಾಗಿ. ಎಲ್ಲಾದ್ರೂ ಹೋಗಂಗಿದ್ರೆ ನನ್ಗೆ ಹೇಳ್ಬಿಟ್ಟು ಹೋಗ್ಬೇಕು, ಇಷ್ಟು ದಿನ ಆಗುತ್ತೆ ಬರೋದು ಅಂತಾನ. ಇಲ್ಲಾಂದ್ರೆ ಏನಾದ್ರೂ ಒಂದು ಪತ್ರನಾದ್ರೂ ಬರೆದು ತಿಳಿಸ್ಬೇಕು ಅಂತ ನಾನು ಹೇಳಿದೀನಿ, ಹಂಗೆ ಮಾಡ್ತೀನಿ ಅಂತ ಹೇಳೋರು ಅವರು. ಬಿಡು, ಈಗ ಅದನ್ನೇ ಹೇಳಿದ್ದೆ, ಏನ್ ಹೇಳ್ತಾ ಇದ್ಯಾ? ಏ ಶಿಲ್ಪ, ನೀನು ಎಷ್ಟೈತೆ ಅಷ್ಟ ನೋಡ್ಕೋಬೇಕು. ಕಮಲನ್ ಬಗ್ಗೆ ಯಾಕೆ ಇಲ್ದೇ ಇರೋದೆಲ್ಲ ಹೇಳ್ತಿರ್ತೀಯ? ಹಾ, ನಾನು ಹೊರಗೆ ನಿಂತ್ಕೊಂಡು ಕೇಳಿಸ್ಕೊಂತ ಇದೀನಿ, ಏನ್ ಹೇಳ್ತಿದ್ಯಾ ಅಂತಾನ. ಅಮ್ಮ, ಇವಳು ಮಾತು ಕೇಳಕ್ ಹೋಗ್ಬೇಡ, ಹೋಗು ನಿನ್ ಕೆಲಸ ನೀನ್ ನೋಡ್ಕೊಂಡು. ಆ ತಪ್ಪಾಯ್ತು ಬಿಡಿ ಸರೋಜಕ್ಕ, ಏನೋ ನಾನೇನು ಹೇಳಿಲ್ಲ, ಅಮ್ಮೋರೇ ಹೇಳ್ತಾ ಇದ್ರು, ನಾನು ಕೇಳ್ತಿದ್ದೆ ಅಷ್ಟೇ. ಅಮ್ಮೋರೇ ನೋಡಿ, ನಾನೇನಾದ್ರೂ ತಪ್ಪಾಗಿ ಹೇಳುದ್ನಾ ನಿಮ್ಗೆ? ಹಾ, ಅಯ್ಯೋ ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಶಿಲ್ಪ. ಅವಳು ಹಂಗೆ ಒಂದಿಟ್ಟು ನಮ್ಮ ಅಮ್ಮಣಿ, ನೀನು ಅವಳ ಮಾತಿಗೆ ತಲೆ ಕೆಡಿಸ್ಕೋಬೇಡ, ಅವಳು ತುಂಬಾ ಒಳ್ಳೆಯವಳು, ಸುಮ್ಮನೆ ಹಂಗೆ ಮಾತಿಗೆ ಹಂಗೆ ಬೈತಾಳ ಅಷ್ಟೇನೆ. ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ಸರಿ ಅಮ್ಮೋರೆ, ಆಯ್ತು. ಕಮಲಿ ಈ ಸರೋಜಕ್ಕನ್ಗೂ ಮೋಡಿ ಮಾಡ್ಬಿಟ್ಟವಳೆ ಅನ್ಸುತ್ತೆ, ಗಂಡನ್ ಕರ್ಕೊಂಬಂದು ಒಂದ್ ಮಾಡ್ದ ಅಂತನ ಅವಳ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಐತಿ ಅವ್ರಿಗೆ. ಹಾ, ಇವ ಇನ್ಯಸ್ ದಿನ ಗಂಡ ಜೊತೆಗಿರ್ತಾನೋ ಇವ್ರ ಜೊತೆಗೆ. ಮೊನ್ನೆ ಒಂದು ವಾರ ಕೈ ಕೊಟ್ಟು ಹೋಗಿದ್ದ, ಹಿಂತಿರುಗಿ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ. ಹಾ, ನಾನು ಬೈತಾರೆ ನನ್ನ. ಹೋಗಿ ಗಂಡನ ಮನೆಗೆ ಸಂಸಾರ ಮಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ನನಗೆ ಬೈಯಕ್ ಬರ್ತಾರೆ. ಏನಮ್ ಸರೋಜ, ಏನ್ ಹೇಳು, ಏನೋ ಮಾತಾಡ್ಬೇಕು ಅಂದೆ? ಏನು ಇಲ್ಲಮ್ಮ, ಅವರು ಯಾರ ಹತ್ರನೋ ಸ್ವಲ್ಪ ಸಾಲ ಮಾಡ್ಕೊಂಡಿದಾರಂತೆ, ಅದಕ್ಕೆ ಆ ಸಾಲಗಾರರು ಏನೋ ಬಂದೆಲ್ಲ ಇದು ಮಾಡಿದ್ರಂತೆ, ದುಡ್ಡಿಲ್ಲ ಅಂತ ಹೇಳಿ ಅಲ್ಲೇ ಏನೋ ಇದು ಮಾಡಬೇಕು ಅಂತ ಹೇಳಿ ಉಳ್ಕೊಂಡಿದ್ರಂತೆ. ಅದಕ್ಕೆ ಅವ್ರು ಸಾಲ ತೀರಿಸ್ಬೇಕು, ಒಂದು 3,000 ದುಡ್ಡು ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿನ್ನ ಹತ್ರ ಒಂದು 3,000 ರೂಪಾಯಿ ದುಡ್ಡಿದ್ರೆ ಕೊಡ್ತೀಯನಮ್ಮ? ಆ ಸಾಲನಾ? ಸಾಲನು ನಾವೇ ತೀರ್ಸಕ್ಕಾಗುತ್ತೇನಮ್ಮ? ನಿನ್ ಗಂಡ ಮಾಡ್ಕೊಂಡಿರೋ ಸಾಲಕ್ಕೆ? ಹಾ, ಕೂಲಿ ಮಾಡಿ ತೀರ್ಸು ಅಂತ ಹೇಳು. ಹಾ, ಕೂಲಿ ಮಾಡಿ ಬೆವ್ರ ನೀರು ತೊಟ್ಟಿಕ್ಕಂಗೆ ದುಡಿದ್ರೆ ಗೊತ್ತಾಗೋದು ದುಡ್ಡಿನ ಬೆಲೆ. ನೀನು ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ನಿನ್ ಗಂಡಗೆ ಇಲ್ಲದೆಲ್ಲನ ಇದ್ ಮಾಡಕ್ ಹೋಗ್ಬೇಡ, ನೀನು ಕೂಲಿ ಮಾಡಿ ತೀರ್ಸು ಅಂತ ಹೇಳು. ಅಯ್ಯೋ ಅಮ್ಮ, ಕೂಲಿ ಮಾಡಿ ಕೊಡ್ತಾರಂತೆ. ಈಗ ಸದ್ಯಕ್ಕೆ ಅವ್ನು ಯಾರೋ ಅರ್ಜೆಂಟು ಅಂತ ಹೇಳಿ ಅಡ್ಡ ನಿಂತ್ಕೊಂತಾನಂತೆ ಎಲ್ಲಾನು ಓಡಾಡಿದ್ರೆ. ಅದಕ್ಕೇನೆ ಮೊನ್ನೆ ಹೋಗಿದ್ರಲ್ಲ, ಅದಕ್ಕೆ ಅಂತ ತಡ ಆಗಿದ್ದು. ಹಂಗೆ ಆಸ್ತಿದು ಪಾಸ್ತಿದು ಏನೋ ಅಂತ ಅಷ್ಟೇನು ಟೈಮ್ ತಾಂತಿರ್ಲಿಲ್ಲ. ಅವ್ನು ದುಡ್ಡು ಕೊಟ್ಟು ಹೋಗೋವರೆಗೂ ನೀನು ಊರು ಬಿಡ ಹೋಗಂಗಿಲ್ಲ ಅಂತನ ತಡ್ಕೊಂಡು ನಿಂತಿದ್ದಂತೆ. ಅದಕ್ಕೇನೆ ಒಂದು ವಾರ ಆಯ್ತು ಅಂತ ಹೇಳಿದ್ರು. ನೀವೆಲ್ಲ ಬೈತೀರಾ ಅಂತನ ಆಸ್ತಿ ಅದು ಇದು ಅಂತ ಹೇಳಿದ್ದಂತೆ ಅವತ್ತು. ಅಂದ್ರೆ ನಿನ್ ಗಂಡ ಸುಳ್ಳು ಹೇಳಿದ್ದಂಗಾದ್ರೆ ಅವತ್ತು? ಹಾ, ನೋಡ್ದೆ ಎಷ್ಟೊಂದು ಸುಳ್ಳು ಹೇಳ್ತಾನೆ, ಈಗಲೇ ಇಷ್ಟು ಸುಳ್ಳು ಹೇಳ್ತಾನೆ, ಇನ್ನು ಅದೇನೇನು ಮರ್ಮ ಆಯ್ತೋ ಏನ್ ಕತ್ತೆ ನಿನ್ ಗಂಡಂತಾಗೆ. ಸುಮ್ನಿರಮ್ಮ, ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ನೋಡ್ದ ಸುಳ್ಳು ಹೇಳಿ ತಪ್ಪಿಸ್ಕೊಂಡಿದ್ದ ಅವತ್ತು. ನಿಮ್ಮಪ್ಪ ಯಾ ಸುಮ್ಮನೆ ನನ್ನ ಮೇಲೆ ರೇಗಾಡ್ತಲ್ಲ ನೋಡು, ಎಂತ ಕೆಲಸ ಮಾಡ್ಕೊಂಡೇನೆ, ಊರು ತುಂಬಾ ಸಾಲ ಮಾಡ್ಕೊಂಡು ನಿನ್ ತಕ್ ಬಂದಿರೋದು. ಹಾ, ಅಯ್ಯೋ ಅಮ್ಮ, ನೀನ್ ಜೋರ ಮಾತಾಡ್ಬೇಡ. ನನ್ನ ಗಂಡಗೋಸ್ಕರ ಅಲ್ದಿದ್ರೆ ನನಗೋಸ್ಕರನಾದ್ರೂ ಒಂದು 3000 ಕೊಡು, ಕೊಡ್ತೀನಿ ತೀರನ. ಹಾ, ಅಪ್ಪನೇ ಕೇಳ್ತಿದ್ದೆ, ಹೆಂಗೆ ಅವ ಅಪ್ಪನ ಕೇಳಕ್ ಹೋಗ್ಬೇಡ, ನಿಮ್ಮ ಅಮ್ಮನ ತೆಗಿದ್ರೆ ಇಸ್ಕೊಡು, ನಾವೇ ದುಡ್ದು ಕೊಡಕ್ಕಾಗುತ್ತೆ ಅಂತ ಹೇಳಿದ್ರು ಅವರು. ಅವ್ರ ಮರ್ಯಾದೆ ಪ್ರಶ್ನೆ, ಅದಕ್ಕೇನೆ ಅಪ್ಪೈಗೂ ಕುಮಾರ್ಗೂ ಗೊತ್ತಾಗೋದ್ ಬೇಡ. ಒಂದು 3000 ರೂಪಾಯಿ ಇದ್ರೆ ಕೊಡಮ್ಮ. ಏನಮ್ಮ ನೀನು, ಅಯ್ಯ, ಅಂತ ಗಂಡಗೆ ದುಡ್ಡು ಬೇರೆ ಇಸ್ಕೊಂಡು ಕೊಡ್ತೀನಿ ಅಂತೇಳಿ ಬಂದಿದೀಯ. ಏನ್ ಮಾಡೋದು, ನಿನ್ ಮಕ ನೋಡ್ಕೊಂಡು ಕೊಡ್ಬೇಕು. ನನಗಂತೂ ಅವನಿಗೆ ಏನೂ ಕೊಡಕ್ಕೆ ಇಷ್ಟ ಆಗಲ್ಲ. ನಿಯತ್ತಾಗಿರಲ್ವಲ್ಲ ಅವನು ನಿನ್ ಗಂಡ. ಅಯ್ಯೋ, ಇನ್ಮೇಲೆ ನಿಯತ್ತಾಗಿರ್ತಾನಂತೆ, ಕೊಡಮ್ಮ ದುಡ್ಡ. ನಾನೇ ನಿನ್ಗೆ ವಾಪಸ್ ತಂದು ಕೊಡ್ತೀನಿ, ನೀನು ಅವ್ರನ್ನೇನು ಕೇಳಕ್ ಹೋಗ್ಬೇಡ. ನಾನೇ ನಿನ್ಗೆ 3000 ರೂಪಾಯಿನ ತಂದು ಕೊಡ್ತೀನಿ, ಕೊಡು, ದುಡ್ಡು ಕೊಡ್ತಾರ ಅವರು. ಏನಾದ್ರೂ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡವ್ರೆ, ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬಂದ್ರೆ ಅದ್ರಾಗೆ ದುಡಿತಾರಂತೆ ಅವರು. ಏನಾದ್ರೂ ವ್ಯಾಪಾರ ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಅದೇನು ವ್ಯಾಪಾರ ಮಾಡ್ತಾನೋ, ಅದೇನ್ ದುಡಿತಾನೋ, ಏನ್ ಕತ್ತೀಯೋ. ನಿನ್ ಮಕ ನೋಡ್ಕೊಂಡು ಕೊಡ್ತೀನಿ ನಿನ್ನಂತಾಗ ಇಕ್ಕೊಂಡಿರೋ ದುಡ್ಡ. ಸರಿ ಆಯ್ತು ಕೊಡಮ್ಮ, ಇಲ್ಲೇ ನಿಂತ್ಕೊಂಡಿರು, ತಗೊಂಬತ್ತೀನಿ. ಅಯ್ಯೋ, ನನ್ನ ಗಂಡ ಅಂತ ನಾನು ಏನಪ್ಪ ಜೊತೆಗಿರ್ತಾರೆ ಅಂತ ಏನೋ ನಾನು ಸಹಾಯ ಮಾಡ್ತೀನಿ. ನನ್ನ ಮೇಲೆಲ್ಲ ಆಣೆ ಎಲ್ಲ ಪ್ರಮಾಣ ಎಲ್ಲ ಮಾಡವ್ರೆ, ಇನ್ಮೇಲೆ ಬಿಟ್ಟು ಹೋಗಲ್ಲ, ಎಲ್ಲೋದ್ರೂ ಹೇಳಿ ಹೋಗ್ತೀನಿ ಅಂತಾನೆ. ನೋಡೋಣ, ಇದು ಒಂದು ಅವಕಾಶ ಕೊಟ್ಟು. ಸರಿ ತಾಳಮ್ಮ, 3000 ರೂಪಾಯಿ ಐತೆ, ಕೊಡು. ಅದೇನು ಮಾಡ್ತಾನೋ ಏನು ಕತ್ತೀಯೋ, ಆದಷ್ಟು ಬೇಗ ದುಡ್ದು ವಾಪಸ್ ಕೊಡ್ಬೇಕು ಅಂತ ಹೇಳು ನಿನ್ನ ಗಂಡಗೆ. ಹಂಗ ಸರಿ ಆಯ್ತಮ್ಮ, ಕೊಡು, ಹೇಳ್ತೀನಿ. ಅಪ್ಪಯ್ಗೂ ಕುಮಾರ್ಗೂ ಹೇಳಕ್ ಹೋಗ್ಬೇಡ. ಆಯ್ತು ತಾಳಮ್ಮ, ನಿನ್ ಮಕ ನೋಡ್ಕೊಂಡು ಕೊಡ್ಬೇಕು ಅಷ್ಟೇನೆ. ನನಗಂತೂ ನೋಡ್ಕೊಂಡ್ರೇನೆ ಆಗಲ್ಲ. ಅಯ್ಯೋ ಬಿಡಮ್ಮ, ಹೋಗ್ಲಿ, ಅವ್ರಿಗೂ ಒಂದ್ ಸ್ವಲ್ಪ ಬದಲಾಗಕ್ಕೆ ಟೈಮ್ ತಗೊಂತಾರೆ. ನೀನ್ ಯಾಕೆ ಅವ್ರ ಮೇಲೆ ರೇಗಾಡ್ತಾ ಇದೀಯಾ? ಹಳೇದ್ನೇ ಯಾಕೆ ಮನಸ್ಸನ್ನ ಇಟ್ಕೊಂಡು ಹಿಂಗ್ ಮಾತಾಡ್ತೀಯ? ಸರಿ ಬರ್ತೀನಿ ಬಿಡು. ನಮ್ಮ ಪಿಳ್ಳಿಗೆ ಯಾಕೆ ಬುದ್ಧಿ ಇಲ್ವೋ ಏನ್ ಕತ್ತೀಯೋ, ಅವ್ನು ಕೇಳ್ದ ಅಂತ ತಗೊಂಡೋಗಿ ಕೊಡ್ತೈತಿ. ದುಡ್ಡ. ಅದೇನ್ ಮಾಡ್ತಾನೋ, ಅದೇನ್ ವ್ಯಾಪಾರ ಮಾಡ್ತಾನೋ, ಅದ್ ಯಾವಾಗ ದುಡಿತಾನೋ ಏನ್ ಕತ್ತೀಯೋ. ನೋಡೋಣ, ಈಗ್ಲಾದ್ರೂ ಅದು ಹೆಂಗಿರ್ತಾನೆ ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.